ಹಾಯ್ ಎಲ್ಲರಿಗೂ, welcome back to Ramya Mangaluru recipe ಚಾನಲ್ಗೆ ಸ್ವಾಗತ. ನಾನಿವತ್ತು ನಮ್ಮ ತುಳುನಾಡಿನ ಸ್ಪೆಷಲ್ ಅಕ್ಕಿ ರೊಟ್ಟಿ ಕಲ್ಲಿನ ಕಾವಲಿಯಲ್ಲಿ ಮಾಡುವಂಥದ್ದನ್ನು ತೋರಿಸಿಕೊಡ್ತಿದ್ದೇನೆ. ಇದು ತುಂಬ ಚೆನ್ನಾಗಿ ಆಗ್ತದೆ. ಇದಕ್ಕೆ ಬೇಕಾಗಿರೋದು ಮೂರೇ ಮೂರು ಸಾಮಗ್ರಿ. ಒಂದು ದೋಸೆ ಅಕ್ಕಿ ನೈಟು ನೆನೆ ಹಾಕಿಟ್ಟಿದ್ದನ್ನು ಚೆನ್ನಾಗಿ ತೊಳೆದುಕೊಳ್ಬೇಕು. ಕಾಲು ಕೆ ಜಿ ದೋಸೆ ಅಕ್ಕಿಗೆ ಒಂದು ಬೌಲ್ನಷ್ಟು ಬೇಯಿಸಿದ ಅನ್ನ, ಯಾವುದಾದ್ರೂ ಆಗ್ತದೆ, ಕುಚಲಕ್ಕಿ ಅನ್ನ ಕೂಡ ಆಗ್ತದೆ, ಸುವರ್ಣ ಮಸೂರಿ ಯಾವುದು ಕೂಡ ಆಗ್ತದೆ. ಇದನ್ನು ಸೊ ನನಗೆ ಎರಡು ಸರಿ ಹಾಕಿ ಚೆನ್ನಾಗಿ ರುಬ್ಬಿಕೊಳ್ತೇನೆ. ರುಬ್ಬಿಕೊಳ್ಳಿಕ್ಕೆ ಸ್ವಲ್ಪ ಉಪ್ಪು ಮತ್ತು ನೀರು ಹಾಕಿದರೆ ಆಯಿತು, ಮತ್ತೇನಿಲ್ಲ ಇದಕ್ಕೆ. ನಯವಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ಇದು ಬೇಗ ಗ್ರೈಂಡ್ ಆಗ್ತದೆ, ಯಾಕಂದರೆ ನೈಟ್ ಎಂಟು ಅವರು ನೆನೆಸಲಿಕ್ಕೆ ಹಾಕಿದ ಅಕ್ಕಿ ಅಲ್ವಾ, ಹಾಗೆ ಬೇಗ ಗ್ರೈಂಡ್ ಆಗ್ತದೆ. ಇದನ್ನು ತುಂಬ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿಕ್ಕಿಲ್ಲ, ಬೇಕಾದರೆ ನೀರು ಗ್ರೈಂಡ್ ಆದ ಗ್ರೈಂಡ್ ಮಾಡಿದ ಮೇಲೆ ಸೇರಿಸ್ಕೊಂಡ್ರೆ ಆಯಿತು. ನೋಡಿ, ಈ ಹದಕ್ಕೆ ಗ್ರೈಂಡ್ ಮಾಡಿಕೊಳ್ಬೇಕು. ಈಗ ನಾನು ಇದನ್ನು ಸ್ಕೂಲಿಗೆಲ್ಲ ರಜೆ ಇರುವಾಗ ನಾನು ಮಾಡೋದು, ಯಾಕಂದರೆ ಇದು ತುಂಬ ಟೈಮ್ ಹಿಡಿತದೆ. ಮತ್ತು ಇದು ಮಧ್ಯಾಹ್ನಕ್ಕೆ ಮಕ್ಕಳಿಗೆ ತಿನ್ನಲಿಕ್ಕೆ ಕೂಡ ಆಗೋದಿಲ್ಲ, ನಾರಾಗ್ತದೆ, ಒಂಥರ ಗಟ್ಟಿ ಆಗ್ತದೆ. ಮಾಡಿದ ತಕ್ಷಣ ತಿನ್ನಲಿಕ್ಕೆ ಇದು ಚೆಂದ. ಮತ್ತು ಸೌದೆ ಒಲೆಯಲ್ಲೆಲ್ಲ ಮಾಡೋದಾದರೆ ಭಾರಿ ಚೆಂದ ಆಗ್ತದೆ. ಗ್ಯಾಸಲ್ಲಾದರೆ ಮಿಡ್ಲಲ್ಲಿ ಮಾತ್ರ ಜಾಸ್ತಿ ಕಾಯ್ತದೆ. ಈಗ ಒಂದು ಚಟ್ನಿ ಕೂಡ ಈಗ ರೆಡಿ ಮಾಡಿಕೊಳ್ಬೇಕು ರೊಟ್ಟಿಗೆ. ಸ್ವಲ್ಪ ತೆಂಗಿನ ತುರಿ ಒಂದು ಮೂರು ಬ್ಯಾಡಗಿ, ಈರುಳ್ಳಿ ಒಂದು ಅರ್ಧ, ಎರಡು ಕರಿಬೇವಿನ ಎಲೆ, ಮತ್ತು ಪುಟಾಣಿ ಒಂದು ಎರಡು ಚಮಚ ಹಾಕಿಕೊಂಡಿದ್ದೇನೆ. ಹುಣಸೆ ಹಣ್ಣು ಸ್ವಲ್ಪ ರುಚಿಗೆ ತಕ್ಕಷ್ಟು ಅದನ್ನು ಗ್ರೈಂಡ್ ಮಾಡಿಕೊಂಡು ಒಂದು ಒಗ್ಗರಣೆ ಕೊಟ್ಕೊಂಡಿದ್ದೇನೆ. ಈಗ ನೋಡಿ, ನಮ್ಮ ತುಳುನಾಡಿನ ರೊಟ್ಟಿನ ಕಾವಲಿ. ಇದಕ್ಕೆ ರೊಟ್ಟಿನ ಕಾವಲಿಗೆ ಒಂದು ಒಂಬತ್ತು ವರ್ಷ ಆಗಿದೆ. ಇದು ತುಂಬ ಚೆನ್ನಾಗಿ ಆಗ್ತದೆ. ಕೆಲವು ಕಾವಲಿ ದಪ್ಪ ಇರ್ತದೆ, ಇದು ಸ್ವಲ್ಪ ತೆಳು ಇದೆ. ಇದೊಂದು ಕಾಯಲಿಕ್ಕೆ ಹತ್ತರಿಂದ ಹದಿನೈದು ನಿಮಿಷ ಬೇಕು ಗ್ಯಾಸಲ್ಲಿ. ಸೌದೆ ಒಲೆಯಲ್ಲಾದರೆ ಬೇಗ ಕಾಯ್ತದೆ ಮತ್ತು ಚೆಂದ ಆಗ್ತದೆ ಸೌದೆ ಒಲೆಯಲ್ಲಿ. ನನಗೆ ತುಂಬ ಇಷ್ಟ, ಇದೆಲ್ಲರಿಗೆ ಇಷ್ಟನೇ. ವೆಜ್ ತಿನ್ನುವವರಿಗೆ ಕೂಡ ಇಷ್ಟ, ನಾನ್ ವೆಜ್ ತಿನ್ನುವವರಿಗೆ ಕೂಡ ಇಷ್ಟ. ಇದು ನಮಗೆ ತುಳುನಾಡಿನಲ್ಲಿ ಒಂದು ಫೇಮಸ್ಸು. ಮೊದಲೆಲ್ಲ ಜಾಸ್ತಿ ಇದು ಚಳಿಗಾಲದಲ್ಲಿ ಮಳೆ ಟೈಮಲ್ಲೆಲ್ಲ ಈ ರೊಟ್ಟಿ ಜಾಸ್ತಿ ಕೈಯಲ್ಲಿ, ಕೆಲವರು ಕೈಯಲ್ಲೇ ಬಿಡಿಸ್ತಾರೆ ಆ ರೊಟ್ಟಿಯನ್ನು, ಸ್ವಲ್ಪ ಗಟ್ಟಿಯಾಗಿ ರುಬ್ಬಿಕೊಂಡು ಕೈಯಲ್ಲೇ ಬಿಡಿಸ್ತಾರೆ ಹಿರಿಯರೆಲ್ಲ. ನಮಗೆಲ್ಲ ಕೈಯಲ್ಲಿ ಬಿಡಿಸ್ಲಿಕ್ಕೆ ಆಗೋದಿಲ್ಲ, ಹಾಗೆ ನಾವು ಸ್ಪೂನಲ್ಲಿ ಬಿಡಿಸೋದು. ಈಗ ಇದು ಒಂದು ಕಾಯಬೇಕಿನ್ನು, ಕಾಯುವಾಗ ಸ್ವಲ್ಪ ಗೊತ್ತಾಗ್ತದೆ, ಕಾಯುವಾಗ ಬಿಸಿ ಬಿಸಿ ಆಗ್ತದೆ ಕಾವಲಿ. ಆಗ ಸ್ವಲ್ಪ ನೀರು ಚಿಮುಕಿಸಿ ಕೂಡ ನೋಡ್ಬೋದು, ಇಲ್ಲಾಂದರೆ ಸ್ವಲ್ಪ ಹಿಟ್ಟು ಹಾಕಿ ನೋಡಿಕೊಳ್ಬೇಕು. ನಾನು ಹಿಟ್ಟು ಹಾಕಿ ನೋಡೋದು, ನೀರು ಹಾಕಿ ನೋಡೋದಿಲ್ಲ. ಸ್ವಲ್ಪ ಹಿಟ್ಟು ಹಾಕ್ತಾ ಇದ್ದೇನೆ ಈಗ, ನೋಡು ಹೇಗೆ ಅಂತ. ಇನ್ನು ಸ್ವಲ್ಪ ಕಾಯಬೇಕು, ಕಾವಲಿ ಚೆಂದ ಕಾಯಲಿಲ್ಲ. ನಾನು ಹತ್ತು ನಿಮಿಷ ಆಯಿತು ಆಲ್ಮೋಸ್ಟ್ ಇಟ್ಟು. ಅಂದರೆ ಗ್ಯಾಸಲ್ಲಿ ಅಂದರೆ ಎಲ್ಲ ಕಡೆ ಬೆಂಕಿ ಬರೋದಿಲ್ಲಲ್ಲ, ಮಧ್ಯೆ ಸ್ವಲ್ಪ ಜಾಸ್ತಿ ಕಾಯ್ತದೆ. ಕಾವಲಿ ತುಂಬ ಅಗಲ ಇರ್ತದಲ್ಲ, ಆದ ಕಾರಣ ಸ್ವಲ್ಪ ಇನ್ನು ಕಾಯಬೇಕು ಅಂತ ಕಾಣ್ತದೆ ನನಗೆ. ಇದು ಸ್ವಲ್ಪ ಸೈಡು ಹೊಡೆದಿದೆ, ಯಾಕಂದರೆ ನಾವು ಬೆಂಗಳೂರಿಂದ ಮಂಗಳೂರು ಶಿಫ್ಟ್ ಮಾಡುವಾಗ ಸ್ವಲ್ಪ ಶಿಪ್ಪಿಂಗಲ್ಲಿ ಸ್ವಲ್ಪ ಆಚೆ ಈಚೆ ತೆಗೆದಿಡುವ ಸ್ವಲ್ಪ ಡ್ಯಾಮೇಜ್ ಆಗಿದ್ರೆ ಇನ್ನೊಂದು ಕಟ್ಟಾದರೆ ಎರಡು ಭಾಗ ಆಗ್ತದೆ, ಮತ್ತು ಹೊಸ ಕಾವಲಿ ಹಾಕಬೇಕಷ್ಟೇ. ಈಗ ಚೆಂದ ಕಾದಿದೆ. ಈಗ ಒಂದು ಸ್ಪೂನ್, ಇದು ಸ್ವಲ್ಪ ಸ್ಪೂನು ನೋಡಲಿಕ್ಕೆ ನಿಮಗೆ ಚಿಕ್ಕದು ಕಾಣ್ಬೋದು, ಅದು ದೊಡ್ಡದಿದೆ. ನಾನು ಒಂದು ಸ್ಪೂನು ಹಿಟ್ಟು ತಗೊಂಡೀಗ ಒಯ್ಕೊಳ್ತೇನೆ.
ನೋಡಿ, ಹೀಗೆ ನಿಧಾನಕ್ಕಾಗಿ ನಿಧಾನಕ್ಕೆ ಬಿಡಿಸ್ಕೊಂಡು ಬರಬೇಕು. ಆದರೆ ನಿಧಾನಕ್ಕೆ ಕಾಯ್ತಾ ಬರ್ತದೆ, ಯಾಕಂದರೆ ಗ್ಯಾಸಲ್ಲಿ ಅಷ್ಟೊಂದು ಬೆಂಕಿ ಬರುವುದಿಲ್ಲಲ್ಲ, ಹಾಗೆ ನಿಧಾನಕ್ಕೆ ಕಾಯ್ತಾ ಬರ್ತದೆ. ಈಗ ಮುಚ್ಚಳ ಇಡಬೇಕು. ಮುಚ್ಚಳ ಇಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಳ್ಬೇಕು. ಐದು ನಿಮಿಷ ಬೇಯಿಸ್ಕೊಂಡು ಮುಚ್ಚಳ ತೆಗೆದು ಬಿಡಬೇಕು. ಈಗ ನಾವು ಅದನ್ನು ಸ್ಪೂನ್ ಹಾಕಿ ಸೌಟ ಹಾಕಿ ಎಬ್ಬಿಸ್ಕೊಳ್ಳಿಕ್ಕಿಲ್ಲ, ಅದಾಗೆ ಎಬ್ಬಿ ಬರ್ತದೆ. ಚಂದ ಕಾದು ಎಬ್ಬಿ ಬರ್ತದೆ. ತುಂಬ ಚಂದ ಆಗ್ತದೆ ಚಟ್ನಿ ಸಾಂಬಾರು, ಎಂಥ ಸಾಂಬಾರು ಚಟ್ನಿ ಎಂತಕ್ಕೆ ಕೂಡ ಇದನ್ನು ತಿನ್ಬೋದು, ಅದರ ಜೊತೆ ಕಾಂಬಿನೇಷನ್ ಆಗ್ತದೆ. ಈ ಮಳೆ ಬರುವ ಟೈಮಿಗೆಲ್ಲ ಭಾರಿ ಚಂದ ಆಗ್ತದೆ. ಎಷ್ಟು ರೊಟ್ಟಿ ತಿಂದರೂ ಗೊತ್ತೇ ಆಗೋದಿಲ್ಲ. ನಮಗೆಲ್ಲ ತುಂಬ ಇಷ್ಟ. ಮೊದಲೆಲ್ಲ ಇದು ಜಾಸ್ತಿ, ಈಗ ಸಹ ನಾನು ವಾರಕ್ಕೊಂದು ಸರಿ ಮಾಡ್ತೇನೆ, ಮಕ್ಕಳಿಗೆಲ್ಲ ಇಷ್ಟ ಆಗ್ತದೆ. ಇದು ಏನಾದರೂ ಚಿಕನ್ ಸಾರೆಲ್ಲ ಇದ್ದರೆ ಒಂದು ರೊಟ್ಟಿ ತಿನ್ನುವವರು ಎರಡು ರೊಟ್ಟಿ ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಆದರೆ ಇದು ಮಾಡಿದ ತಕ್ಷಣ ತಿನ್ನಬೇಕು, ಮತ್ತೆ ತಿನ್ನಲಿಕ್ಕೆ ಗಟ್ಟಿ ಆಗ್ತದೆ. ಮತ್ತು ಅದನ್ನು ಸೌದೆ ಒಲೆಯಲ್ಲಿ ಅಡುಗೆ ಮಾಡುವವರಾದರೆ ಇದು ಇರ್ತದಲ್ಲ ಸೌದೆ ಒಲೆಯ ಸೈಡಲ್ಲೆಲ್ಲ ಜಾಗ, ಅಲ್ಲೆಲ್ಲ ಇಟ್ಟರೆ ಮತ್ತೆ ಯಾವಾಗ ಬೇಕಾದರೂ ತಿನ್ಬೋದು. ನೋಡಿ, ಫಸ್ಟ್ ಇದಾಯಿತು, ಸೆಕೆಂಡ್. ಮತ್ತು ನಾನು ಈ ಕಾವಲಿಯನ್ನು ತೊಳೆದಿರ್ತೇನೆ, ಕೆಲವರು ತೊಳೆದು ಇಡುವುದಿಲ್ಲ, ಯಾಕಂದರೆ ಅದು ಹೊಡೆದೋಗ್ತದೆ ಅಂತ ಹೇಳ್ತಾರೆ. ಬಟ್ ನಾನೊಂದು ಒಂಬತ್ತು ವರ್ಷ ಆಯಿತು ಈ ಕಾವಲಿ ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ, ಹೊಡೆದು ಎಂತ ಹೋಗಲಿಲ್ಲ. ಕೆಲವರು ಹೇಳ್ತಾರೆ ನೀರು ತಾಗಿಸಿದ್ರು ಹೊಡೆದೋಗ್ತದೆ ಅಂತ. ನನ್ನ ಪುಣ್ಯಕ್ಕೆಂತ ಆಗಲಿಲ್ಲ ನನಗೆ. ಮತ್ತದು ತಿನ್ನಿ ರೊಟ್ಟಿ ಮಾಡಿದ ತಕ್ಷಣ ತೊಳೆದು ಇಡದಿದ್ದರೂ ಸಮಾಧಾನ ಇಲ್ಲ, ಅದು ಸ್ವಲ್ಪ ಕಪ್ಪು ಕಪ್ಪೆಲ್ಲ ಆಗಿರ್ತದಲ್ಲ, ಅದಕ್ಕೆ ನಾನು ತೊಳೆದಿರ್ತೇನೆ. ಈಗ ಚಟ್ನಿ ಜೊತೆ ತಿನ್ನಲಿಕ್ಕೆ ಹಾಕಿಕೊಳ್ತೇನೆ. ನೋಡಿ, ಚಟ್ನಿ ಕೂಡ ತುಂಬ ಚೆನ್ನಾಗಿ ಆಗಿದೆ. ಸಿಂಪಲಾಗಿ ಒಂದು ಚಟ್ನಿ ರೊಟ್ಟಿಗೆ. ಯಾವಾಗಲೂ ಚಟ್ನಿ ಚೆನ್ನಾಗಿರೋದಿಲ್ಲ, ಸಾಂಬಾರು ಎಂತಾದರೂ ಆಗ್ತದೆ. ದಿನಾ ಚಟ್ನಿ ತಿಂದರೆ ಬಾಯಿಯ ರುಚಿಯೇ ಹೋಗಿರ್ತದೆ ಚಟ್ನಿ ತಿಂದು ತಿಂದು. ನೋಡಿ, ಇದು ಸ್ವಲ್ಪ ಜಾಸ್ತಿ ಕಾಯಿತು, ನಾನು ಆಚೆ ಹೋಗುವಾಗ ಈಚೆ ರೊಟ್ಟಿ ಕಾವಲಿ ಜಾಸ್ತಿ ಕಾಯಿತು, ಆದರೆ ಚೆನ್ನಾಗಾಗ್ತದೆ, ಏನು ಕರಚಿ ಹೋಗಲಿಲ್ಲ, ಕಾದದಷ್ಟೇ. ಇದು ನೋಡುವಾಗ ಕರಚಿ ಹೋದಾಗೆ ಕಾಣ್ತದಲ್ಲ, ಆದರೆ ಕಾದದ್ದು ಜಾಸ್ತಿ. ಈಗ ನಾವು ಸೌದೆಗಳಲ್ಲಿ ಮಾಡುವಾಗ ಇನ್ನೂ ತುಂಬ ಕ್ರಿಸ್ಪಿಯಾಗಿ ಬರ್ತದೆ, ಅದು ತುಂಬ ಟೇಸ್ಟ್ ಆಗ್ತದೆ. ಮಕ್ಕಳಿಗೆಲ್ಲ ಅದರ ಮೇಲೆ ಬೆಣ್ಣೆ ತುಪ್ಪ ಎಂಥದ್ದು ಸವರಿ ತಿನ್ಬೇಕಿದ್ದ. ನಾನು ರೊಟ್ಟಿ ಎಲ್ಲ ಮಾಡಿ ಆಯ್ತು. ಈಗ ಲಾಸ್ಟ್ ಕಾವಲಿದು ರೊಟ್ಟಿ ಇರ್ತದಲ್ಲ, ಗ್ಯಾಸ್ ಆಫ್ ಮಾಡಿದ್ಮೇಲೆ ಒಂದು ಅರ್ಧ ಗಂಟೆ ತನಕ ಈ ಕಾವಲಿ ಬಿಸಿ ಇರ್ತದೆ. ಅದಕ್ಕೆ ನಾನು ಲಾಸ್ಟಿದು ರೊಟ್ಟಿಯನ್ನು ಹಾಗೆ ಬಿಡ್ತೇನೆ. ಅದು ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಕಾವಲಿ ಮಾಡುವ ಮುಂಚೆ ಅದಕ್ಕೆ ವಿಧಾನ ಇದೆ ಅದನ್ನು ರೆಡಿ ಮಾಡಿಕೊಳ್ಳೋದು. Thank you.